ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, drone prathap ಅವರಿಗೆ ಅದ್ಭುತವಾದಂತ ಬಟ್ಟೆಯನ್ನ ಉಡುಗೊರೆಯನ್ನಾಗಿ ನೀಡಿದ್ದಾರೆ ಒಂದು ಪುಟ್ಟ ಅಭಿಮಾನಿ. ಸೊ ನೋಡ್ತಾ ಇರ್ಬೋದು, ಅವರು ಕೂಡ ಮನೆಗೆ ಕರ್ಕೊಂಡ್ ಬರ್ತಾರೆ. Prathap ಅವರನ್ನ ಮೀಟ್ ಮಾಡ್ಲೇಬೇಕು ನಾವು ಅಂತ ಬಹಳಷ್ಟು ರೀತಿಯಲ್ಲಿ ಆಫೀಸ್ಗೂ ಕೂಡ ಕರ್ಕೊಂಡ್ ಬರ್ತಾರೆ. Prathap ಅವರನ್ನ ಅಂತೂ ಆಫೀಸ್ಗೆ ಬಂದು ಮೀಟ್ ಮಾಡ್ತಾರೆ. Drone prathap ಅವರ ಆಫೀಸ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಒಂದು ಟೈಮ್ ನಲ್ಲಿ ಅಭಿಮಾನಿ ಬರ್ತಾರೆ, ಅಂದ್ರೆ ಅಮ್ಮ ಮತ್ತು ಮಗ. ಸೊ ಬಹಳಷ್ಟು ರೀತಿಯಲ್ಲಿ Prathap ಅವರನ್ನ ಮಾತನಾಡಿಸಿ, ಬಹಳಷ್ಟು ಒಳ್ಳೆ ರೀತಿಯಲ್ಲಿ Prathap ಅವರನ್ನ ಮಾತನಾಡಿಸಿ ಅದ್ಭುತವಾದಂತ ಹುಡುಗಿಯ ಬಟ್ಟೆಯನ್ನು ಕೂಡ ಕೊಡ್ತಾರೆ. ಅಂದ್ರೆ ಒಂದು ಶರ್ಟ್ ಮತ್ತೆ ಒಂದು ಪ್ಯಾಂಟ್ ಅನ್ನ, ಟಿ ಶರ್ಟ್ ಅನ್ನ ಕೂಡ ಕೊಡ್ತಾರೆ. ಬಹಳಷ್ಟು ರೀತಿಯಲ್ಲಿ Prathap ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಸೊ Prathap ಅವರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಂತೆ ಬಹಳಷ್ಟು ರೀತಿಯಲ್ಲಿ ಈ ರೀತಿಯ ಒಂದು ಉಡುಗೊರೆಯನ್ನ ಕೊಡ್ತಾರೆ ಅಭಿಮಾನಿ ಅಂತ. Prathap ಅವ್ರಿಗೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗಿದೆ. ತುಂಬಾ ಚೆನ್ನಾಗಿ ಕೂಡ Prathap ಅವರನ್ನ ಕೂಡ ಮಾತನಾಡಿಸ್ತಾರೆ. ನಂತರದಲ್ಲಿ Prathap ಅವರು ಅದ್ಭುತವಾಗಿಯೂ ಕೂಡ ಅವರ ಜೊತೆ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಎಲ್ರಿಗೂ ಕೂಡ ಖುಷಿಯಾಗಿದೆ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.